ಆ ಆ ಆ ಆ ಮಾಡು ಜಪವನು ಮನವೇ ಮರೆಯದಲಿ ನೀನು, ರೂಢಿಯೊಳಗತಿ ಶ್ರೇಷ್ಠ ಶಿವ ಮಂತ್ರ ಬಿಡದೆ, ರೂಢಿಯೊಳಗತಿ ಶ್ರೇಷ್ಠ ಶಿವ ಮಂತ್ರ ಬಿಡದೆ.
ಇಲ್ಲ, ಅಷ್ಟು ಬೆಳಕು ಬ ಕಾಣಂಗಿಲ್ಲ. ಕವನ್ಯಾಳ ಆಕತಿ.
ಅರಿತು ಜಪಿಸಿದರವರ ಕೋಟಿ ಜನ್ಮದ ಪಾಪ, ಅರಿತು ಜಪಿಸಿದರವರ ಕೋಟಿ ಜನ್ಮದ ಪಾಪ ಹುರಿದು ಹೋಗುವುದು ಹೆಸರಿಗಿಲ್ಲದಾಗಿ. ಅರಿಯದಲೆ ಜಪಿಸಲು ತುರಿಪುದಾದಿನ ದೋಷ, ಅರಿಯದಲೆ ಜಪಿಸಲು ತುರಿಪುದಾದಿನ ದೋಷ. ಹಿರಿಯನಾಗುವನು ಎಲ್ಲರಿಗೆ ಜಗದೊಳಗೆ, ಹಿರಿಯನಾಗುವನೆಲ್ಲರಿಗೆ ಜಗದೊಳಗೆ. ಮಾಡು ಜಪವನು ಮಾಡು, ಮಾಡು ಜಪವನು ಮನವೇ ಮರೆಯದಲಿ ನೀನು, ಮಾಡು ಜಪವನು ಮನವೇ ಮರೆಯದಲಿ ನೀನು. ಕವಿದುಕೊಂಡುರಿಯಲ್ಲಿ ಕಾಷ್ಟ ನಿಲ್ಲುವುದುಂಟೆ, ಕವಿದುಕೊಂಡುರಿಯಲ್ಲಿ ಕಾಷ್ಟ ನಿಲ್ಲುವುದುಂಟೆ. ರವಿ ಮೂಡಿ ಬರಲಂದ ಕಾರ ಕೀಟ ಉಂಟೆ, ರವಿ ಮೂಡಿ ಬರಲಂದ ಕಾರ ಕೀಟ ಉಂಟೆ. ವ್ಯವಸಾಯ ಮಾಡುವಂಗೆ ದುರ್ಭಿಕ್ಷೆ ಗೆಡೆಯುಂಟೆ, ವ್ಯವಸಾಯ ಮಾಡುವಂಗೆ ದುರ್ಭಿಕ್ಷೆ ಕೆಡೆಯುಂಟೆ. ಶಿವನ ಕಂಡವನಿಗೆ ಯಮಬಾಧೆಗಳುಂಟೆ. ಶಿವನ ಕಂಡವನಿಗೆ ಯಮಬಾಧೆಗಳುಂಟೆ. ಮಾಡು ಜಪವನು ಮನವೇ, ಮಾಡು ಜಪವನು ಮನವೇ ಮರೆಯದಲಿ ನೀನು. ಮಾಡು ಜಪವನು ಮನವೇ ಮರೆಯದಲಿ ನೀನು. ಕವಿದುಕೊಂಡುರಿಯಲ್ಲಿ ಕಾಷ್ಟ ನಿಲ್ಲುವುದುಂಟೆ. ಸತಿಸುತರ ಮೋಹ ಬಲೆಯೊಳು ಬಿದ್ದು ಕೆಡಬೇಡ. ಗತಿಗಳನ್ನು ಬಯಸಿ ಬಾಯಾರಬೇಡ. ಗತಿಗಳನ್ನು ಬಯಸಿ ಬಾಯಾರಬೇಡ. ಅಧಿಕ ಭಕ್ತಿಯ ಭಜಿಗೆ ನಿನಗೀವ. ಅಧಿಕ ಭಕ್ತಿಯು ಭಜಿಸೆ ನಿನಗೀವ. ಶ್ರೀ ಗುರು ಪಿತ ಮಾಲಿಂಗಮಿಗೆ ಭಕ್ತಿ ಮುಕ್ತಿಯನು. ಶ್ರೀ ಗುರು ಪಿತ ಮಾಲಿಂಗಮಿಗೆ ಭಕ್ತಿ ಮುಕ್ತಿಯನು. ಮಾಡು ಮಾಡು ಜಪವನು ಮನವೇ ಮರೆಯದಲಿ ನೀನು. ರೂಢಿಯೊಳಗತಿ ಶ್ರೇಷ್ಠ ಶಿವ ಮಂತ್ರ ಬಿಡದೆ. ಆ ಆ ರೂಢಿಯೊಳಗತಿ ಶ್ರೇಷ್ಠ ಶಿವ ಮಂತ್ರ ಬಿಡದೆ. ರೂಢಿಯೊಳಗತಿ ಶ್ರೇಷ್ಠ ಶಿವ ಮಂತ್ರ ಬಿಡದೆ. ರೂಢಿಯೊಳಗತಿ ಶ್ರೇಷ್ಠ ಶಿವ ಮಂತ್ರ ಬಿಡದೆ. ಮಾಡು ಜಪವನು ಮನವೇ ಮರೆಯದಲಿ ನೀನು. ಮಾಡು ಜಪವನು ಮನವೇ, ಮಾಡು ಜಪವನು ಮನವೇ ಮರೆಯದಲಿ ನೀನು.
ಯಾವ ಸ್ಪರ್ಶರಹಿತತ್ವೇ ಸತಿ ಕ್ರಿಯಾವಾನ್ ಮನಃ ಅಂದಂಗ ಇಲ್ಲೇನು ಮಾಡ್ಬೇಕಾಗಿತ್ತು ನಾವು ನೀವು ಅಂತ ಕೇಳಿದ್ರೆ ಪರಮಾತ್ಮನ ನಾಮಸ್ಮರಣೆ ಯಾವತ್ತೂ ಆ ಮನಸ್ಸು ಅಂತಕ್ಕಂಥದ್ದು ಮಾಡ್ಬೇಕಾಗಿದೆ. ಮಾಡಿದರೆ ಏನಾಕೈತಿ ಅಂತ ಕೇಳಿದ್ರೆ ಅಧಿಕವಾಗಿರ್ತಕ್ಕಂಥ ಪುಣ್ಯ ಅಂತಕ್ಕಂಥದ್ದು. ಆ ಪುಣ್ಯದಿಂದ ಏನಾಗ್ತಾನಂದ್ರೆ ಈ ಮನುಷ್ಯ ಅಧಿಕ ಸುಖವನ್ನು, ಸಂತೋಷವನ್ನು, ಆನಂದವನ್ನು ಹೊಂದುತ್ತಾನು ಅಂತ ಹೇಳಿ ತಿಳ್ಕೊಂಡು, ದುಃಖದ ಫಲ ಏನಾಯ್ತಂದ್ರೆ ದುಃಖದ ಪಾಪದ ಫಲ ದುಃಖದ, ಪುಣ್ಯದ ಫಲ ಸುಖ ಅದ. ಅದಕ್ಕಾಗಿ ಯಾವತ್ತೂ ಏನು ಮಾಡಬೇಕು ಅಂದ್ರೆ ಆ ನಾಮಸ್ಮರಣೆಯನ್ನು, ನಾಮಿಯನ್ನು ನಾವು ನಡೆದು ಅಂತ ಕೇಳಿದ್ರೆ, ಅಂದ್ಯು ಅಂತ ಕೇಳಿದ್ರೆ ನಮ್ಗೆ ಯಾವತ್ತೂ ಸುಖ ಅಂತಕ್ಕಂಥದ್ದು ಲಭಿಸ್ತೈತೆ ಅಂತಕ್ಕಂಥ ಮಾತವನ್ನು. ಅದಕ್ಕಾಗಿ ಏ ಮನವೇ, ನೀ ಏನೆಲ್ಲ ಮಾಡಕ್ಕೆ ಹೊಂಟಿದ್ದೆ ಕರೆ, ಅದು ಸಿದ್ಧ ಆಗೋದಿಲ್ಲ, ಸುಖ ಆಗೋದಿಲ್ಲ. ಸುಖವಾಗಿರ್ತಕ್ಕಂಥ ಕಾರ್ಯಗಳನ್ನು ಮಾಡು, ನಿನಗೆ ಸುಖ ಆಗ್ತದ ಅಂತಕ್ಕಂಥ ಮಾತನ್ನು ಪುರಂದರದಾಸರು ಭಾಳ ಸರಸವಾಗಿ ಸುಂದರವಾಗಿ ನಮಗೆ ತಿಳಿಸ್ಕೊಡ್ತಾರೆ. ನಾವು ನೀವೆಲ್ಲ ತಿಳ್ಕೊಂಡು ಹೀಗೆ ಹಾಡು ಹಾಡ್ಕೊಂತ ಆನಂದದಿಂದ ಕಾಲ ಕಳೆಯೋಣ. ಅಂಥ ಒಂದು ಸದ್ಬುದ್ಧಿಯನ್ನು ಎಲ್ಲ ಶರಣರು, ಎಲ್ಲ ಸದ್ಭಕ್ತರು ಆನಂದದಿಂದ ನಮಗೆ ಕೊಡಲಿ ಅಂತ ಹೇಳಿ ತಿಳ್ಕೊಂಡು ಎರಡು ಗುರುಕ್ಷೇತ್ರ ಸದ್ಗುರುದೇವನ ಪಾದಗಳನ್ನು ಅರ್ಪಿಸಿ ಪುಣ್ಯಾತ್ಮರೇ ಮಂಗಲ.